ಎಲ್ಲ ಕಡೆ ಹೋರಾಟ ನಡೀತಾ ಇದೆ. ವಿಶೇಷವಾಗಿ ಮಹಿಳೆಯರು ಬಂದಿದ್ದೀರಿ. ಮಹಿಳೆಯರು ಎಲ್ಲಿ ಬರ್ತಾರೆ, ಅವ್ರ ನೇತೃತ್ವ ವಹಿಸ್ತಾರೆ, ಅಲ್ಲಿ ಹೋರಾಟ ಜಯ ಆಗಿ ಆಗುತ್ತೆ. ಈ ಪ್ರತಿಭಟನಾ ಮೆರವಣಿಗೆ ಮತ್ತು ಸಭೆಯಲ್ಲಿ ಭಾಗವಹಿಸಿರುವಂತ ಈ ಜಿಲ್ಲೆಯವರೇ ಆದಂತ ಸ್ವತಃ ವಕೀಲರು ಹಾಗೂ ಮಾಜಿ ಸಚಿವರಾದ ನಿಂಗಪ್ಪನವರೇ, ರಾಜ್ಯ ರೈತ ಸಂಘದ ಕೇಳ್ತೀನಿ, ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಆದಂತ ಸ್ನೇಹಿತರಾದ ಎ ಗೋವಿಂದರಾಜ್ ಅವರೇ, ಸಂಯುಕ್ತ ಹೋರಾಟದ ಸಂಚಾಲಕರಲ್ಲಿ ಪ್ರಮುಖರೊಬ್ಬರಾದಂಥ ಗೆಳೆಯ ಟಿ ವಸಂತ್ ಅವರೇ, ಸ್ವಾಮಿ ಅವರೇ, ಎಲ್ಲ ಹೋರಾಟಗಾರರ ಮಿತ್ರರೇ, ಬಹಳಷ್ಟು ಜಿಲ್ಲಾ ರೈತ ಸಂಘದ ಪದಾಧಿಕಾರಿಗಳು, ತಾಲೂಕು ರೈತ ಸಂಘದ ಪದಾಧಿಕಾರಿಗಳು, ಸಂಯುಕ್ತ ಹೋರಾಟದ ಇತರ ಸಂಘಟನೆಗಳ ಜನ ಹೋರಾಟದ ಎಲ್ಲ ಜನಪರ ಹೋರಾಟದ ಮುಖಂಡರುಗಳು, ಮುಖ್ಯವಾಗಿ ಬಹಳಷ್ಟು ಪರಿಸರದ ಬಗ್ಗೆ, ಕೃಷಿ ಬಗ್ಗೆ ಜ್ಞಾನ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂತ ಹಿರಿಯ ಗೆಳೆಯರಾದಂಥ ಯತಿರಾಜರವರೇ, ಮಾಧ್ಯಮದ ಮಿತ್ರರೇ, ಎಲ್ಲ ಮುಖಂಡರುಗಳೇ, ಸ್ನೇಹಿತರೇ ಮತ್ತು ಹೋರಾಟಗಾರರೇ,
ಪ್ರದಿ ಪ್ರದಿ
ಪ್ರತಿಭಟನೆ ಎಲ್ಲ ಕಡೆ ನಡೀತಿದೆ ಎಂದು ಇವತ್ತು ತುಮಕೂರಲ್ಲಿ ಈ ಹೋರಾಟ ನಡೀತಾ ಇದೆ. ಬಹಳ ವಿವಿಧ ರೀತಿಯ ಹೋರಾಟವನ್ನು ಸಂಘಟಿಸಿ ಇವತ್ತು ಒಂದು ಬೃಹತ್ ಪ್ರತಿಭಟನಾ ಧರಣಿಯನ್ನ ಇಲ್ಲಿ ನಡೀತಾ ಇದ್ದೀರಿ. ಇಡೀ ರಾಷ್ಟ್ರದ ಮೂಲೆ ಮೂಲೆಗಳಲ್ಲಿ ಭೂ ಸ್ವಾಧೀನ ವಿರೋಧಿ ಹೋರಾಟ ನಡೀತಾ ಇದೆ. ಸಂಯುಕ್ತ ಕಿಸಾನ್ ಮೋರ್ಚಾ ಅಂತ ಇದೆ, ಐನೂರ ನಲವತ್ತೊಂದು ರೈತ ಸಂಘಟನೆಗಳ ಹೋರಾಟ, ಜೊತೆಗೆ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಇಡೀ ಉತ್ತರ ಇಂಡಿಯಾದಲ್ಲಿ ಮತ್ತು ದಕ್ಷಿಣ ಇಂಡಿಯಾದಲ್ಲಿ ಭೂ ಸ್ವಾಧೀನ ವಿರೋಧಿ ಹೋರಾಟವನ್ನ ಮೊದಲನೇ ಆದ್ಯತೆಯಾಗಿ ತಗೊಂಡು ಬಹಳಷ್ಟು ಹೋರಾಟವನ್ನ ಕಟ್ತಾ ಇದೀವಿ ನಾವು.
ಜಿಂಬಲ್ ತಗೊಂಬಲ್ಲಿ. ಜಿಂಬಲ್ ಜಿಂಬಲ್ ಕೊಡಿ ಕಡೆ.
ಇತ್ತೀಚೆಗೆ ನೀವು ದೇವನಹಳ್ಳಿ ನೋಡಿರ್ಬೋದು. ದೇವನಹಳ್ಳಿ ಹೋರಾಟ ನಿಮಗೆ ಮಾದರಿ ಆಗ್ಬೇಕು. ಸಾವಿರದ ನೂರ ತೊಂಬತ್ತೇಳು ದಿನ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಯ ರೈತ ಕುಟುಂಬದವರು, ವಿಶೇಷವಾಗಿ ವಿದ್ಯಾರ್ಥಿಗಳು, ಮಹಿಳೆಯರು, ದುಡಿಯುವ ವರ್ಗ ಇದ್ರಲ್ಲಿ ಭೂಮಿನ ಸರ್ಕಾರ ಬೇರೆ ಬೇರೆ ಉದ್ದೇಶಕ್ಕೆ ಕಸ್ಕೊಂಡಿತ್ತು. ಮತ್ತೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಭೂಮಿಯನ್ನ, ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಳ್ಳೋಕೆ ಮುಂದಾದಾಗ ನಿರಂತರ ಹೋರಾಟದಿಂದ ಸಂಯುಕ್ತ ಹೋರಾಟ ಕೈಗೆತ್ಕೊಂಡು ಇಡೀ ರಾಜ್ಯದ ಎಲ್ಲ ಜನರ ಗಮನ ಸೆಳೆದು, ಬೆಂಬಲ ಪಡೆದು, ಕಲಾವಿದರು, ಬುದ್ಧಿಜೀವಿಗಳು, ಮಾಧ್ಯಮದ ಸ್ನೇಹಿತರು, ಮತ್ತೆ ರಾಜ್ಯ ಬಿಟ್ಟು ಹೊರ ರಾಜ್ಯ, ಮತ್ತೆ ದೇಶ ಬಿಟ್ಟು ಹೊರ ದೇಶದಿಂದಲೂ ಕೂಡ ಬೆಂಬಲವನ್ನು ಗಳಿಸಿತ್ತು ಹೋರಾಟ. ಸರ್ಕಾರ ಕೊನೆಗೆ ತಗ್ಲೇಬೇಕಾಯ್ತು, ಬಗ್ಲೇಬೇಕಾಯ್ತು, ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಟ್ಟಿದೆ.
ಅಂದ್ರೆ ಯಾವುದರಿಂದ ಜಯ ಆಯ್ತದು? ಮಂತ್ರಿಗಳಿಂದ ಆಗಿಲ್ಲ, ಅಲ್ಲಿನ ಶಾಸಕರಿಂದ ಆಗಿಲ್ಲ, ಸರ್ಕಾರಕ್ಕೆ ಮನಸ್ಸೇ ಇರ್ಲಿಲ್ಲ ವಾಪಸ್ ಬಿಡುವಂಥದ್ದು ಅಲ್ವಾ? ಹೋರಾಟದಿಂದಲೂ ಜಯ ಆಯ್ತು. ಸ್ವತಃ ಮುಖ್ಯಮಂತ್ರಿ ಹೋರಾಟಕ್ಕೆ ಸಣ್ಣ ಜಯ ಅಂತ ಹೇಳಿದ್ರು ವಾಪಸ್ ತಗೋಬೇಕಾದ್ರೆ. ಎಲ್ಲ ಪಕ್ಷಗಳು ನೋಡಿದ್ರಿ ನೀವು, ಅದು ಬಿಜೆಪಿ ಪಕ್ಷ ಆಗ್ಬೋದು, ಕಾಂಗ್ರೆಸ್ ಪಕ್ಷ ಆಗ್ಬೋದು, ಅಥವಾ ಜಾತ್ಯತೀತ ಜನತಾದಳ ಆಗ್ಬೋದು. ಈ ಮೂರು ಜನರು ಕೂಡ ಒಂದೇ ತಾಯಿಯಲ್ಲಿ ಹುಟ್ಟಿದಂತ ಅಣ್ಣ ತಮ್ಮಂದಿರೇ, ಯಾರಿಗೂ ಡಿಫರೆನ್ಸ್ ಇಲ್ಲ. ಇವರು ಭೂ ಕಬಳಿಕೆ ವಿಚಾರದಲ್ಲಿ ದುಡಿಯುವವರ ಬಂಕನ್ ಕಿತ್ಕೊಳ್ಳೋದ್ರಲ್ಲಿ ಒಂದೇ ರೀತಿಯ ನೀತಿಯನ್ನು ಅನುಸರಿಸ್ತವೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಇದ್ರ ಬಗ್ಗೆ ಚರ್ಚೆ ನಾವು ಮಾಡ್ಬಿಟ್ಟಿದೀವಿ ಈಗ. ಯಾಕಂದ್ರೆ ಹೇಳಿ, ಬೆಂಗಳೂರು ನಗರ ಬಿಟ್ಟ ಮೇಲೆ ನಿಮ್ಮ ಸಿರಾದವರೆಗೂ ಸುತ್ತ ರಾಷ್ಟ್ರೀಯ ಎರಡು ಕಡೆ ಭೂಮಿ ಇದೆಯಲ್ಲ, ಸಾವಿರಾರು ಎಕರೆ ಭೂಮಿ ಇದೆ, ಯಾರ ಕೈಲಿದೆ ಗೊತ್ತದು? ಮೂರು ಪಕ್ಷದ ರಾಜಕಾರಣಿಗಳ ಹೆಸರಲ್ಲಿದೆ.
ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳೋ ಫೋನಲ್ಲಿ.
ನಿಮ್ಮ ಇಲ್ಲಿ ಪಕ್ಷದ ಚುನಾವಣೆ ಕಳೆದರೆ ಹೋರಾಟ ಮಾಡ್ತಾರೆ, ಆದ್ರೆ ಬಿಸಿನೆಸ್ ಅಲ್ಲಿ ಒಂದೇ ಟೇಬಲ್ ಕೂತ್ಕೊತಾರೆ, ಊಟ ಮಾಡ್ತಾರೆ, ಒಂದೇ ಹಾಸಿಗೆಯಲ್ಲಿ ಮನಿಕತ್ತಾರೆ.
ಫೋನಲ್ಲಿ ಮೈಕಲ್ಲಿ ಮೈಕಲ್ಲಿ ಬರ್ತಿರೋದನ್ನ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳೋ.
ಈ ತರ ಉದ್ದೇಶ ಅವ್ರಿಗಿರುವಂತದ್ದು.
ಅಲ್ಲೇ ಇರೋ, ಅಲ್ಲೇ ಇರಲ್ಲ, ಅಲ್ಲೇ ಇರೋ.
ಅದರಿಂದ ಯಾವುದೇ ಪಕ್ಷ ಒಳ್ಳೆ ಲಿಂಗಪ್ಪನವ್ರ ಪಕ್ಷ ಒಳ್ಳೆ ರಾಜಕಾರಣಿ ಯಾವುದೇ ಪಕ್ಷದಲ್ಲಿ ಇರ್ಬೋದು. ರೈತರಾಗಿ ಬಂದ್ರೆ ಸಜ್ಜನ ವ್ಯಕ್ತಿಗಳು ಇದ್ದಾರೆ ಕರ್ನಾಟಕದಲ್ಲಿ.
ನಿನ್ನ ಫೋನಾಗೆ ವಾಯ್ಸ್ ರೆಕಾರ್ಡ್ ಮಾಡ್ಕೊ ಅದನ್ನು ಮೈಕ್ ಥರ.
ಯಾವುದೇ ಪಕ್ಷದಲ್ಲಿದ್ರು ಕೂಡ ರೈತರ ಪರ ಆಲೋಚನೆ ಮಾಡೋರು, ಜನಪರ ಆಲೋಚನೆ ಮಾಡಿದ್ದಾರೆ.
ಬರೀ ವಾಯ್ಸ್ ಮಾತ್ರ ಇದೆ ಮಾಮೂಲಿ ಮಾಮೂಲಿ ರೆಕಾರ್ಡಲ್ಲಿ ನೋಡು.
ಅದ್ರಲ್ಲಿ ಲಿಂಗಪ್ಪನವರು ಕೂಡ ಒಬ್ರು. ಅವ್ರಿಗೇನ್ ಬೇಜಾರಾಗಲ್ಲ ಅಂತೀನಿ, ಅವ್ರ ಪಕ್ಷನೂ ಹೋದ್ರು ಕೂಡ ಅವ್ರಿಗೆ ಬೇಜಾರಾಗಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ.
ಬರೀ ವಾಯ್ಸ್ ರೆಕಾರ್ಡ್ ಬರ್ತೈತೆ ನೋಡು. ರೆಕಾರ್ಡ್ ಅಂತ ಇಲ್ಲೇ ಐತೆ ನೋಡು, ಹೋಗು ಹೋಗು.
ಅವ್ರಿಗೆ ಗೊತ್ತಿರುತ್ತೆ ಒಳಗಡೆ ಏನಿದೆ ಅಂತ. ನೋಡಿ, ಇಡೀ ಎರಡ್ ಸಾವಿರದ ಮೂವತ್ತರವರೆಗೆ ಭೂಮಿಯನ್ನು ಲಂಗೂಲಾಗ ಮೇಲೆ ಸ್ವಾಧೀನ ಪಡಿಸ್ಕೋಬೇಕು ಅನ್ನೋಂಥ ವಿಚಾರನ ಗೋವಿಂದರಾಜ್ ಹೇಳಿದ್ರು. ಬೆಂಗಳೂರು ಸುತ್ತಮುತ್ತ ನಿಮ್ ಸಿರಾ ಕಡೆದು ಚಿತ್ರದುರ್ಗದವರೆಗೂ, ಆ ಕಡೆ ಮೈಸೂರು ಕಡೆದು ಮುಂದುವರೆಗೂ, ಬೆಂಗಳೂರು ಕೋಲಾರ ತಲುಪುರದ ಗಡಿ, ಆಂಧ್ರ ಗಡಿ, ಇದುವರೆಗೂ ಕೂಡ ರೈತರ ಭೂಮಿಯನ್ನ, ಫಲವತ್ತಾದ ಭೂಮಿಯನ್ನ ಕಬಳಿಸಕ್ಕೆ ಅಭಿವೃದ್ಧಿ ನೆಪದಲ್ಲಿ ಸರ್ಕಾರಗಳು ಹೊರಟಿವೆ. ಅದ್ರಲ್ಲಿ ಆ ಭಾಗದಲ್ಲಿ ಇದು ಒಂದು ಕೂಡ ಒಂದು. ಎರಡ್ ಸಾವಿರದ ಹದಿಮೂರು ಕಾಯ್ದೆ ಬಗ್ಗೆ ನಮ್ಮ ಸ್ನೇಹಿತರು ಮಾತಾಡ್ತಿದ್ರು ಗೋವಿಂದರಾಜು. ದೊಡ್ಡ ಹೋರಾಟದ ಹಿನ್ನೆಲೆಯಲ್ಲಿ ಭೂಮಿಯನ್ನ ಪಬ್ಲಿಕ್ ಪರ್ಪಸ್ಗೆ, ಸಾರ್ವಜನಿಕ ಉದ್ದೇಶಕ್ಕೆ ಸ್ವಾಧೀನಪಡಿಸಿಕೊಳ್ಳೋ ಅನಿವಾರ್ಯ ಇದ್ದಾಗ ಆ ಜನರ ಜೊತೆ ಚರ್ಚೆ ಮಾಡಬೇಕು, ಅಭಿಪ್ರಾಯನ ಸಂಗ್ರಹಿಸಬೇಕು. ಮಾಡಿದ್ರೆ ಸಂಗ್ರಹಿಸಿದ್ರೆ ನಿಮ್ಮನ್ನ ಗೋವಿಂದರಾಜ ಹೇಳ್ತಾರೆ, ಏಕಾಏಕ ಗುಮ್ಮಟ ಬ್ರಿಟಿಷರಿಗಿಂತ ವರ್ಷ ಇವರು ನಮ್ಮ ಭೂಮಿ ನಾವು ಸ್ವಾಧೀನ ಪಡಿಸ್ಕೊಳ್ಳೋ ಹಕ್ಕಿದೆ ಅಂತ ಹೇಳಿ ನಿಮ್ ನೋಟಿಫಿಕೇಶನ್ ಮಾತ್ರ ನಿಮ್ಮ ಮನೆ ಹತ್ರ ತಗೊಬರ್ತಾರೆ, ನಿಮ್ ಭೂಮಿ ತಗೋತೀವಿ, ನಿಮ್ಮ ಅಭಿಪ್ರಾಯ ಏನು ಅಂತ ಏನೋ ಕೇಳಿಲ್ಲ. ಈಗ ಅದು ಮಾಡ್ಬೇಕಿದು. ಯಾಕೆ ಗೊತ್ತಂದ್ರೆ ಎರಡ್ ಸಾವಿರದ ಹದಿಮೂರು ಆಕ್ಟ್ ನ ಎಲ್ಲ ಎಲ್ಲಾ ಅಕ್ವಿಷನ್ ಉಪಯೋಗಿಸ್ತಾ ಇಲ್ಲ ಅವರು. ನ್ಯಾಷನಲ್ ಹೈವೇ ಆಕ್ಟ್ ಪ್ರಕಾರ ನಿಮ್ದು ಆಗ್ತಾ ಇದೆ, ಅದಕ್ಕೆ ಅದು ಅಪ್ಲೈ ಆಗಲ್ಲ, ಬರೀ ಬೆಲೆ ನಿಗದಿ ಮಾತ್ರ ಅಪ್ಲೈ ಆಗುತ್ತೆ ಅಂತ ಹೇಳ್ತಾರೆ. ಕೆ ಡಿ ಬಿ ಕೈಗಾರಿಕಾ ಅಭಿವೃದ್ಧಿಗೋಸ್ಕರ ತಗೋತಾರೆ, ಬೆಲೆ ನಿಗದಿ ಮಾತ್ರ ಕಾನೂನು ಅಪ್ಲೈ ಆಗುತ್ತೆ. ಅದರ ಸ್ವಾಧೀನ ಪ್ರಕ್ರಿಯೆಗೆ ಸ್ವಾಧೀನ ಪ್ರಕ್ರಿಯೆಗೆ ಅದು ಅಳಕಾಗಲ್ಲ. ಅದು ಯಾಕೆ ಅಂತಂದ್ರೆ ಆ ಸ್ವಾಧೀನ ಪ್ರಕ್ರಿಯೆ ಎರಡ್ ಸಾವಿರದ ಹದಿಮೂರರ ಕಾಯ್ದೆಯನ್ನ ಅಪ್ಲೈ ಮಾಡಿದ್ರೆ ಒಂದ್ ಗುಂಟೆ ಭೂಮಿ ತಗೊಳ್ಳೋದು ಕಷ್ಟ ಇರುತ್ತೆ ಅಲ್ವಾ? ಒಂದ್ ಗುಂಟೆ ಭೂಮಿ ಅಲ್ಲ, ಅನಿವಾರ್ಯವಾಗಿ ಭೂಮಿಯನ್ನ ರೈತರು ಕೂಡ ಒಪ್ಕೊಂಡ್ರು ಕೂಡ ಅವ್ರಿಗೆ ಸಂವಿಧಾನದ ಆರ್ಟಿಕಲ್ ಮುನ್ನೂರು ಎ, ಸಂವಿಧಾನದ ಆರ್ಟಿಕಲ್ ಇಪ್ಪತ್ ಇಪ್ಪತ್ತೊಂದು, ಸಂವಿಧಾನದ ಆರ್ಟಿಕಲ್ ನೈನ್ಟೀನ್ ಜಿ ಈ ಪ್ರಕಾರ ಅವರ ಬದುಕಿಗೆ ತೊಂದರೆ ಆಗ್ಬಾರ್ದು, ಅವರ ಬದುಕನ್ನು ಕಸ್ಕೊಂಡ್ರೆ ಪರ್ಯಾಯಗಳನ್ನ ಪರ್ಯಾಯ ಪುನರ್ವಸತಿನ ಒಡಿಸ್ಬೇಕು ಅನ್ನುವಂಥ ನೀತಿಗಳಿವೆ. ಅವುಗಳು ಕೊಡ್ಬೇಕಾದಂತ ಅನಿವಾರ್ಯ ಇದೆ. ನಾನು ಜಾಸ್ತಿ ಮಾತಾಡೋದಿಲ್ಲ, ಬಹಳಷ್ಟು ಜನ ಮಾತಾಡೋರಿದ್ದಾರೆ. ನೋಡಿ, ತುಮಕೂರು ನಗರ ಜಿಲ್ಲೆ, ತುಮಕೂರು ಜಿಲ್ಲೆ ಕಲ್ಪವೃಕ್ಷದ ನಾಡು. ಈಗ ಎರಡು ಸಾವಿರ ಮೂರ್ ಸಾವಿರ ಅಡಿ ಆದ್ರೂ ಇವತ್ತು ನೀರ್ ಬರ್ತಾ ಇಲ್ಲ, ಬರದ ನಾಡಾಗಿದೆ. ನಿಮ್ಮೆಲ್ಲ ಭೂಮಿಯನ್ನ ಕಿತ್ಕೊಂಡು ನಿಮ್ಮೆಲ್ಲರನ್ನೂ ಬೀದಿ ಬಿಸಾಕ್ ಬಿಸಿಕ್ ತರುವಂತ ನೀತಿಯನ್ನ ಇವರು ಸರ್ಕಾರ ಮಾಡ್ತಾರೆ. ಅದರಿಂದ ಯಾರು ನಂಬೇಡಿ, ಹೋರಾಟವನ್ನು ನಂಬಬೇಕು, ಹೋರಾಟದ ಮೇಲೆ ವಿಶ್ವಾಸ ಇಡಬೇಕು. ಹಳ್ಳಿ ಹಳ್ಳಿ ಇವತ್ತು ನಲವತ್ತಾರು ಹಳ್ಳಿಗಳು ಜನ ಇದ್ದಾರೆ, ನಲವತ್ತಾರು ಹಳ್ಳಿಗಳು ಪಂಚಾಯತಿ ಸೇರ್ಬೇಕು. ಭೂಮಿ ಹೋಗೋರು ಹೋದ್ರೆ ನೀವು ಹೋಗೋದ್ರಿಂದ ಭೂಮಿ ಕೊಡಲ್ಲ, ಮೂರು ಭೂಮಿ ಅಂತ ನಿರ್ಧಾರ ಮಾಡ್ಬೇಕು. ಹೆಂಗಸ್ರ ಕೈ ಕಸ್ಬರ್ಕೆ ಬರ್ಬೇಕು. ಕಸ್ಬರ್ಕೆ ಸಿಂಬಲ್ ಕೆಡ್ದೇನಲ್ಲ ಅದು, ಕಸ್ಬರ್ಕೆ ತೋರ್ಸ್ಬೇಕು ಭೂಮಿ ಕೇಳಕ್ ಬಂದ್ರೆ. ಗಂಡಸರು ಚಾವಟಿ ಇಟ್ಕೋಬೇಕು, ಯಾವುದೇ ಒಂದು ಇಂಚು ಅಳತೆ ಮಾಡಕ್ ಬಿಡಲ್ಲ ಅನ್ನೋದು ಹೇಳ್ಬೇಕು. ಈ ಮುಖಾಂತರ ಗೆಲ್ಬೇಕಾಗತ್ತೆ. ನಿಮ್ಮನ್ನೇ ಒಡೆಯ ಪ್ರಯತ್ನ ಮಾಡ್ತಾರೆ. ನಮ್ಮೂರಲ್ಲೇ ನಮ್ಮೂರನ್ನೇ ಕಟ್ಬಿಟ್ಟು ರಿಯಲ್ ಎಸ್ಟೇಟ್ ದಂಧೆಗಳು ಇರ್ತಾರೆ, ಅವರು ಭೂಮಿನ ಒಂದೊಂದಾಗಿ ಒಂದೊಂದು ಅಣ್ಣ ಅಣ್ಣ ತಮ್ಮದ್ರ ಭೂಮಿನ ಕಸ್ಕೊಳಕ್ ನೋಡ್ತಾರೆ. ಇದು ಉದ್ದೇಶ ಸಾರ್ವಜನಿಕ ಉದ್ದೇಶ ಅಲ್ಲ. ದೊಡ್ಡ ದೊಡ್ಡ ಬೃಹತ್ಪತಿ ಕಾರ್ಪೊರೇಟ್ ಕಂಪ್ನಿಗಳಿಗೆ ಇನ್ಫ್ರಾಸ್ಟ್ರಕ್ಚರ್ಗೋಸ್ಕರ ದೊಡ್ಡ ದೊಡ್ಡ ಕಾರಿಡಾರ್ ಯೋಜನೆಗಳು ಬರ್ತವೆ, ಮೆಟ್ರೋ ಬರ್ತವೆ, ಬುಲೆಟ್ ಟ್ರೈನ್ಗಳು ಬರ್ತವೆ, ವಿಮಾನ ನಿಲ್ದಾಣಗಳು ಬರ್ತವೆ ಅಲ್ವಾ? ಅದರಿಂದ ಇವೆಲ್ಲವೂ ಕೂಡ ದೇಶದ ವಿರೋಧಿ, ಬರೀ ರೈತ ವಿರೋಧಿ ಅಲ್ಲ. ಇವತ್ತು ಮಳೆಗಾಲದಲ್ಲಿ ಮಳೆ ಬರಲ್ಲ, ಬೇಸಿಗೆಗಾಲದಲ್ಲಿ ಬೇಸಿಗೆ ಇರೋದಿಲ್ಲ, ಹವಾಮಾನ ವೈಪರೀತ್ಯ ಆಗಿದೆ. ಇಂತಹ ಕೆಟ್ಟ ಅಭಿವೃದ್ಧಿಗಳಿಂದ ಹಸಿರನ್ನ, ಪರಿಸರವನ್ನ ಹಾಳು ಮಾಡಿ ಜನರಿಗೆ ಶ್ವಾಸಕೋಶ ತೊಂದರೆ ಅಂತ ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು, ಉಸಿರಾಟಕ್ಕೆ ಕಷ್ಟ ಆಗುವಂತ ಇವೆಲ್ಲ ಇವೆ. ಅದರಿಂದ ರೈತರಿಗೋಸ್ಕರ ಬರೀ ರೈತರು ಭೂಮಿ ಇಸ್ಕೊಳ್ಳಂತಲ್ಲ, ಈ ಚಳವಳಿಗಾರೆಲ್ಲ ದೇಶದ ಪರಿಸರ ದೃಷ್ಟಿಯಿಂದಲೂ ಕೂಡ ಭೂಮಿ ಉಳಿಸ್ಕೊಳ್ಳಬೇಕಾಗಿದೆ, ವ್ಯವಸಾಯ ಉಳಿಸ್ಕೋಬೇಕಾಗಿದೆ. ಆಹಾರ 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 ಭದ್ರತೆ ಬಗ್ಗೆ ಹೇಳ್ತಾ ಇದ್ರಲ್ಲ, ಇಡೀ ಪ್ರಪಂಚದಲ್ಲಿ ಹತ್ತು ಪರ್ಸೆಂಟ್ ಭೂಮಿ ಮಾತ್ರ ವ್ಯವಸಾಯ ಯೋಗ್ಯವಾಗಿರೋದು. ಅದು ನಮ್ಮ ಕರ್ನಾಟಕದಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ ಇದೆ. ಅದರಲ್ಲೂ ಎಂಬತ್ತೇಳು ಪರ್ಸೆಂಟ್ ನಾವು ಬಹಳ ಸನ್ನಿಧುಳಿದವರಿದ್ದೀವಿ. ತೋಟ ಇದೆ, ಮನೆಗಳಿದ್ದಾವೆ, ಬೆಟ್ಟ ಗುಡ್ಡ ಇದ್ದಾವೆ. ಇದು ತಗೊಳ್ಳೋ ಸರ್ಕಾರ ತಪ್ಪದು. ಯಾವುದೇ ನೋಟಿಫಿಕೇಶನ್ ಕಾಗದದಲ್ಲಿದೆ, ಗೆಜೆಟ್ ನೋಟಿಫಿಕೇಶನ್ ಕಾಗದದಲ್ಲಿದೆ. ಆದ್ರೆ ರೈತರು ಅದನ್ನ ಸುಡಬೇಕು, ಭೂಮಿ ಬೋರ್ಡ್ ಹಾಕ್ಬೇಕು ನಮ್ಮ ಹೊಲದಲ್ಲಿ, ಭೂಮಿ ಕೊಡಲ್ಲ ಅಂತ. ಯಾರು ಬರ್ತಾರೆ ಬನ್ನಿ ಅಂತೇಳಿ ಈ ಹೋರಾಟ ಇತಿಹಾಸ ದಾಖಲಾಗತ್ತೆ. ಎರಡನೇ ಚನ್ನರಾಯಪಟ್ಟಣದ ಹೋರಾಟ ಆಗತ್ತೆ, ದೇವನಹಳ್ಳಿ ಹೋರಾಟ ಆಗತ್ತೆ ಅಂತೇಳಿ ಈ ಹೋರಾಟಕ್ಕೆ ಜಯ ಆಗ್ಲಿ ಅಂತೇಳಿ ಈ ಹೋರಾಟವನ್ನು ಸಂಘಟಿಸಿರುವಂತ ಎಲ್ಲ ನನ್ನ ಹೋರಾಟ ಮಿತ್ರರಿಗೆ ನಾನು ಅಭಿನಂದನೆಯನ್ನ, ಕೃತಜ್ಞತೆ ಸಲ್ಲಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.
ಮಂಕುದಿ ಎಚ್ಚರವ್ರ ಬಗ್ಗೆ ಪರಕೆ ಬಾರ್ವಲ್ ಕೈಲಿರ್ಬೇಕು ಅಂತ ಸಲಹೆ ಕೊಟ್ಟಂತ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದ ಹೇಳ್ತಾ ಸ್ವಯಂ.